ಚಿರತೆ ಕಾಟಕ್ಕೆ ಬೇಸತ್ತ ಸಕಲೇಶಪುರದ ಜನರು. ಕಳೆದ 15 ದಿನದಿಂದ ಕಣ್ಣ ಮುಚ್ಚಾಲೆ ಆಟವಾಡ್ತಿರೋ ನರಹಂತಕ. ಕ್ಯಾನಹಳ್ಳಿ, ಮಾವನಹಳ್ಳಿ ಇದೀಗ ಸಕಲೇಶಪುರ ಪಟ್ಟಣದ ಸಮೀಪ ಹೆನ್ನಳ್ಳಿ ಬಳಿ ಕಾಣಿಸಿಕೊಂಡಿರುವ ಚಿರತೆ. ಚಿರತೆ ಸೆರೆಗೆ 8 ಬೋನ್ ಅಳವಡಿಸಿರುವ ಅರಣ್ಯ ಇಲಾಖೆ. ಹಗಲು ರಾತ್ರಿ ಎನ್ನದೇ ಕರ್ತವ್ಯ ನಿರ್ವಹಿಸ್ತಾ ಇರೋ ಅರಣ್ಯ ಇಲಾಖೆ ಸಿಬ್ಬಂದಿ. ಚಿರತೆ ಸೆರೆ ಹಿಡಿಯುವಂತೆ ಶಾಸಕರಿಗೆ ಮನವಿ ಮಾಡಿದ ಹೆನ್ನಳ್ಳಿ ಗ್ರಾಮಸ್ಥರು. ನಾಳೆಯಿಂದ ಎಲ್ಟಿಎಫ್ ಸಿಬ್ಬಂದಿ ಜೊತೆ ಕಾರ್ಯಾಚರಣೆಗೆ ಮುಂದಾಗಲಿರುವ ಅರಣ್ಯ ಇಲಾಖೆ. ಚಿರತೆ ಕಾಟಕ್ಕೆ ಸಕಲೇಶಪುರದ ಜನ ಬೇಸತ್ತು ಹೋಗಿದ್ದಾರೆ. ಕಳೆದ 15 ದಿನದಿಂದ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೆ ನರಹಂತಕ ಚಿರತೆ. ಕ್ಯಾನಹಳ್ಳಿ, ಮಾವನಹಳ್ಳಿ ಇದೀಗ ಸಕಲೇಶಪುರ ಪಟ್ಟಣದ ಸಮೀಪ ಇರುವಂತಹ ಹೆನ್ನಳ್ಳಿ ಬಳಿ ಚೀತಾ ಕಾಣಿಸಿಕೊಂಡಿದೆ. ಚಿರತೆ ಸೆರೆಗೆ 8 ಬೋನನ್ನ ಅಳವಡಿಸಿದೆ ಅರಣ್ಯ ಇಲಾಖೆ. ಹಗಲು ರಾತ್ರಿ ಅನ್ನದೇ ಅರಣ್ಯ ಇಲಾಖೆ ಸಿಬ್ಬಂದಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸ್ಥಳಕ್ಕೆ ಶಾಸಕ ಸಿಮೆಂಟ್ ಮಂಜುನಾಥ್ ಭೇಟಿ ಕೊಟ್ಟು ಗ್ರಾಮಸ್ಥರ ಜೊತೆ ಮಾತುಕತೆ ಕೂಡ ನಡೆಸಿದ್ದಾರೆ. ಇನ್ನು ಚಿರತೆ ಸೆರೆಗೆ ಅರಣ್ಯ ಇಲಾಖೆ ಕೈಗೊಂಡಿರುವ ಕ್ರಮದ ಕುರಿತು ಶಾಸಕರು ಪರಿಶೀಲನೆಯನ್ನ ನಡೆಸಿದ್ರು. ಅರಣ್ಯ ಅಧಿಕಾರಿಯಾಗಿರುವಂತಹ ಶಿಲ್ಪಾ ಅವರಿಂದ ಶಾಸಕರು ಮಾಹಿತಿಯನ್ನ ಪಡ್ಕೊಂಡ್ರು. ಚಿರತೆ ಸೆರೆ ಹಿಡಿಯುವಂತೆ ಶಾಸಕರಿಗೆ ಇದೇ ವೇಳೆ ಹೆನ್ನಳ್ಳಿ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡ್ರು. ಇನ್ನು ನಾಳೆಯಿಂದ ಎಲ್ಟಿಎಫ್ ಸಿಬ್ಬಂದಿ ಜೊತೆ ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ಕಾರ್ಯಾಚರಣೆಯನ್ನ ನಡೆಸಲಿದ್ದಾರೆ.
ಸಾರ್ವಜನಿಕರು ಕೂಡ ತುಂಬಾ ಭಯಭೀತರಾಗಿದ್ದಾರೆ. ಅರಣ್ಯ ಇಲಾಖೆಯವರು ಕೂಡ ಹಗಲು ರಾತ್ರಿ ಈ ಬೋನನ್ನ ಇಟ್ಕೊಂಡು ನಿರಂತರವಾಗಿ ಆ ಟೀಮ್ನ ತಗೊಂಡು ಪ್ರಯತ್ನ ಪಡ್ತಾ ಇದೆ. ಬಟ್ ಏನಾಗಿದೆ, ಈ ಏನ್ LEOPARD ಅಂತಕ್ಕಂಥ ಪ್ರಾಣಿ ಈ ತುಂಬಾ ಬುದ್ಧಿವಂತಿಕೆಯಿಂದ ಯಾರ ಕೈಗೂ ಸಿಗ್ತಾ ಇಲ್ಲ. ಬಟ್ ಕ್ಯಾಮ್ರಾದಲ್ಲಿ ಒಂದ್ 2-3 ಸತಿ ಕ್ಯಾಮ್ರಾ ಇದಕ್ಕೆ ಸೆರೆ ಆಗಿದೆ. ಬಟ್ ಗುರುವಾರ ಬೆಳಗ್ಗೆ ಇಲ್ಲೇ ಮಲಗಿತ್ತು ಅಂತ ಹೇಳ್ಬಿಟ್ಟು ಈ ಪ್ರತ್ಯಕ್ಷದರ್ಶಿಯಾದಂಥ ಪೂರ್ಣೇಶ್ ಸಮೇತ ಹೇಳಿದ್ದಾರೆ. ಬಟ್ ಅರಣ್ಯ ಇಲಾಖೆಯವರು ಕೂಡ ಎಲ್ಲ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಏನು ಬೀಳ್ಲಿಕ್ಕಾಗಿಲ್ಲ. ಸೊ ನಾಳೆಯಿಂದ ಬೇರೆ ರೀತಿಯಲ್ಲಿ ಏನೋ ಒಂದು ಆಪರೇಷನ್ ಮಾಡ್ತೀವಿ ಅಂತಕ್ಕಂಥ ಈಗ RFO madam ಹೇಳಿದ್ದಾರೆ. ಜನಗಳು ಕೂಡ ಯಾರು ಕೂಡ ಭಯಭೀತರಾಗದ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ಸಂಪೂರ್ಣ ಕೋಪರೇಷನ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದನ್ನ ಹಿಡಿಬೇಕು ಅಂತಕ್ಕಂಥ ಉದ್ದೇಶ ನಮಗೂ ಕೂಡ ಇದೆ. ಬಟ್ ನಾಳೆಯಿಂದ ಬೇರೆ ರೀತಿ ಆಪರೇಷನ್ ಮಾಡಿ ಬೋನ್ಗಳನ್ನ ವಿಶೇಷವಾಗಿ ಇಟ್ಟು ಅದನ್ನ ಆದಷ್ಟು ಬೇಗ ಹಿಡಿತೀವಿ ಅಂತ ಹೇಳಿದ್ದಾರೆ. ನಮ್ದು ಒಂದು ಪುಣ್ಯ ಏನಪ್ಪಾ ಅಂದ್ರೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಮಾಡಿಲ್ಲ. ನಾಯಿಗಳು ಮತ್ತೆ ಆ ಒಂದು 8 ಕರುಗಳನ್ನ ಹತ್ಯೆ ಮಾಡಿದೆ, ತುಂಬಾ ಹಲವಾರು ನಾಯಿಗಳನ್ನ ಹತ್ಯೆ ಮಾಡಿದೆ, ಸಾರ್ವಜನಿಕರಿಗೆ ತೊಂದರೆ ಮಾಡಿಲ್ಲ. ಆದಷ್ಟು ಬೇಗ ಅದನ್ನ ಹಿಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಆದಷ್ಟು ಬೇಗ ಹಿಡಿಲಿ ಅಂತಕ್ಕಂಥ ಉದ್ದೇಶ ನಮ್ದು.
ಸರ್, ಈಗ ಜೀವಂತವಾಗಿ ಹಿಡೀರಿ ಅಥವಾ ಏನಾದ್ರು ಮಾಡಿ ಆ ಥರ ಸಿಗಲಿಲ್ಲ ಅಂತ ಅಂದಾಗ ನಾವು.
ಅಲ್ಲ, ಆಕ್ಚುಲ್ ಆಗಿ ನಮ್ಗೆ ಜೀವಂತವಾಗಿ ಹಿಡಿಬೇಕು ಅಂತ ನೋಡ್ತಾ ಇದ್ದಾರೆ. ಕೊನೆ ಉದ್ದೇಶ ಸಾರ್ವಜನಿಕ ತೊಂದರೆ ಆಗುತ್ತೆ ಅನ್ನಂಗಿದ್ರೆ ಯಾವ ರೀತಿ ಆದ್ರೂ ಪರವಾಗಿಲ್ಲ, ಸಾರ್ವಜನಿಕರು ತೊಂದರೆ ಆಗ್ಬಾರ್ದು, ಸಾರ್ವಜನಿಕರ ಜೀವಕ್ಕೆ ಹಾನಿ ಆಗ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.